ನಮ್ಮಮ್ಮ ಮುರಿ ಮುರಿ ಅಂತ ಬೈತಾ ಇದ್ದಾರೆ. ಹಿಂಗೆ ನಮ್ಮ ಮಮ್ಮಿ ಹೆಲ್ಪ್ ಮಾಡೋದು ನನಗೆ. ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ಗೌರಿ ಗಣೇಶ ಹಬ್ಬ ಅಂದರೆ ನೆನಪಾಗದೆ ಸಿಹಿ ಕಡುಬು ಆ್ಯಂಡ್ ಖಾರ ಕಡುಬು. ಇವತ್ತು ನಮ್ಮನೆ ಸಿಹಿ ಕಡುಬು ಆ್ಯಂಡ್ ಖಾರ ಕಡುಬು ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಸಿಹಿ ಕಡುಬು ಖಾರ ಕಡುಬು ಅಂತಂದರೆ ಅರ್ಶಿಣದ ಎಲೆಯಲ್ಲಿ ಮಾಡ್ತಾರೆ. ಬಟ್ ಇವತ್ತು ನಮ್ಮನೆ ಬಾಳೆದೆಲೆಯಲ್ಲಿ ಸಿಹಿ ಕಡುಬು ಖಾರ ಕಡುಬು ಮಾಡ್ತಾ ಇರೋದು. ಹೇಗೆ ಮಾಡ್ತೀವಿ ಆ್ಯಂಡ್ ಹೇಗಿರುತ್ತೆ ನೋಡೋಣ. ಬಟ್ ಅದಕ್ಕೂ ಮುಂಚೆ ಫಸ್ಟು ಪೂಜೆ ಮಾಡಿಬಿಡೋಣ. ಪೂಜೆ ಮಾಡಿ ಆಮೇಲೆ ಸಿಹಿ ಕಡುಬು ಖಾರ ಕಡುಬು ಹೇಗೆ ಮಾಡೋದು ಆ್ಯಂಡ್ ಹೇಗಿರುತ್ತೆ ನೋಡೋಣ ಬನ್ನಿ. ಅವಾಗಲೇ ಹೇಳ್ದಾಗೆ ಗಣೇಶ ಹಬ್ಬ ಅಂದರೆ ಎಲ್ರಿಗೂ ನೆನಪಾಗದೆ ಕಡುಬು. ಸೊ ನಮ್ಮನೆ ಇವತ್ತು ಮಾಡ್ತಾ ಇರೋದು ಸಿಹಿ ಕಡುಬು ಆ್ಯಂಡ್ ಖಾರ ಕಡುಬು. ಇವಾಗ ನಾನು ಸಿಹಿ ಕಡುಬು ಖಾರ ಕಡುಬು ಹೇಗೆ ಮಾಡೋದು ಆ್ಯಂಡ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಫಸ್ಟಿಗೆ ಸ್ವೀ ಸ್ವೀಟ್ ಕಡುಬುಗೆ ಕಾಯಿ, ಆಮೇಲೆ ಬಿಳಿ ಎಳ್ಳು, ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿರೋ ಅಂಥದ್ದು, ಆಮೇಲೆ ಬೆಲ್ಲದ ಪಾಕದಲ್ಲಿ ಹುರ್ಕೊಂಡಿದ್ದೀವಿ. ಬೆಲ್ಲ ಪಾಕ ಮಾಡಿಕೊಂಡು ಆಮೇಲೆ ಕಾಯಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಮಿಕ್ಸ್ ಮಾಡಿ ಎಳ್ಳೆಲ್ಲ ಹಾಕಿ ಹುರ್ಕೊಂಡಿರೋ ಅಂಥದ್ದು ಸ್ವೀಟ್ ಕಡುಬಿಗೆ ಇದು. ಖಾರ ಕಡುಬಿಗೆ ಏನು ಅಂತಂದರೆ ಕಡಲೆಬೇಳೆ ಎರಡು ಅವರ್ ನೆನೆಸಿರೋದು, ಆಮೇಲೆ ಬ್ಯಾಡ್ಗೆ ಮೆಣಸಿನ್ಕಾಯಿ, ಆಮೇಲೆ ಒಣ ಮೆಣಸಿನ್ಕಾಯಿ ಎರಡು ಬ್ಯಾಡ್ಗೆ ಎರಡು ಒಣ ಮೆಣಸಿನ್ಕಾಯಿ, ಆಮೇಲೆ ಎರಡು ಹಸಿ ಮೆಣಸಿನ್ಕಾಯಿ ಹಾಕೊಂಡು ರುಬ್ಕೊಂಡಿರೋ ಅಂಥದ್ದು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥದ್ದು. ರುಬ್ಬಿರೋ ಅಂಥದ್ದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ರುಬ್ಬೇಕಾದ್ರೆ ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಎಕ್ಸ್ಟ್ರಾ ಪುಡಿಗಳು ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟು ಇದನ್ನು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು.
ಆವಾಗಲೇ ಹೇಳ್ದಾಗೆ ಕಡ್ಬಂತಂದ್ರೆ ಅರ್ಶಿನದ ಎಲೆಯಲ್ಲಿ ಮಾಡ್ತಾರೆ, ಬಟ್ ನಮ್ಮನೇಲಿ ಇವತ್ತು ಮಾಡ್ತಾ ಇರೋದು ಬಾಳೆದೆಲೆಯಲ್ಲಿ. ಆಗ ಕಡ್ಬಿಗೆ ಸಿಹಿ ಖಾರ ಎರಡೂ ರೆಡಿ ಆಗಿದೆ. ಇದು ಅಕ್ಕಿ ಹಸಿಟ್ಟಲ್ಲಿ ಹಿಟ್ ಮಾಡ್ಕೊಂಡಿರೋ ಅಂಥದ್ದು. ಇವಾಗ ಹಿಟ್ ಮಾಡ್ಕೊಂಡಿರೋದಕ್ಕೆ ಸಿಹಿ ಖಾರ ಬೇಕು. ಹೇಗೆ ತುಂಬೋದು ಆ್ಯಂಡ್ ಹೇಗೆ ಮಾಡೋದು ತೋರಿಸ್ತೀನಿ. ಹೀಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಫಸ್ಟು, ಯಾಕಂದ್ರೆ ಹಿಟ್ಟು ಕೈಗೆ ಅಂಟ್ಕೊಂಬಾರ್ದಂತ. ಕೈಗೆ ಎಣ್ಣೆ ಹಾಕೊಂಡು ಚಿಕ್ಕದ ಗಾತ್ರ, ಲೈಕ್ ನಾವು ತುಂಬ ದಪ್ಪ ಮಾಡ್ಕೊಬಾರ್ದು, ಯಾಕಂದರೆ ಅಕ್ಕಿ ಹಿಟ್ಟೆ ತುಂಬ ದಪ್ಪ ಆಗ್ಬಿಟ್ರೆ ತಿನ್ನೋಕ್ಕಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಚಿಕ್ಕದಾಗಿ ಚಿಕ್ಕದಾಗಿ ಉಂಡೆ ಮಾಡ್ಕೊಬೇಕು. ಇದ್ರ ಮೇಲೂ ಸ್ವಲ್ಪ ಎಣ್ಣೆ ಹಾಕಿ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ತೆಳ್ಳಗೆ ತಟ್ಕೊಬೇಕು. ಹಿಟ್ಟೆ ಬಾಯಿಗೆ ಸಿಗುತ್ತೆ. ಸೊ ಹಾಗಾಗಿ ನಾವೇನು ಸ್ಟಫಿಂಗ್ ಮಾಡ್ಕೊಂಡಿದ್ದೀವಿ ಅದು ಹೊಂದ್ಕೊಳ್ಳಲ್ಲ, ತೆಳ್ಳಗಿದ್ದಷ್ಟು ಚೆನ್ನಾಗಿರುತ್ತೆ. ಇವಾಗ ಖಾರ ಕಡುಬು ಸ್ಟಫಿಂಗ್ ಹಾಕೊಳ್ಳೋಣ. ಇದನ್ನ ಮೆತ್ತಗೆ ಹೀಗೆ ಫೋಲ್ಡ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಬೇಕು. ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡಂಗಿಲ್ಲ, ಯಾಕಂದರೆ ಅದು ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಬಾಳೆದೆಲೆನೂ ಹರಿದೋಗುತ್ತೆ ಆ್ಯಂಡ್ ಈ ಸ್ಟಫಿಂಗು ಅಂಟ್ಕೊಳ್ಳಲ್ಲ. ಸೊ ಹಾಗಾಗಿ ಮೆತ್ತಗೆ ಪ್ರೆಸ್ ಮಾಡ್ಕೊಬೇಕು. ಮೆತ್ತಗೆ ಪ್ರೆಸ್ ಮಾಡಿಕೊಂಡು ಹೀಗೆ ಬಾಳೆದೆಲೆ ಏನು ಮಿಕ್ಕಿರುತ್ತೆ ಅದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಬೇಕು. ಈಗ ನಾವು ಖಾರ ಕಡುಬು ಸ್ಟಫಿಂಗ್ ಹಾಕಿದ್ವಿ, ಹಾಗೆ ಸಿಹಿ ಕಡುಬುಗುವೆ ತೆಳ್ಳಗೆ ತಟ್ಕೊಂಡು ಸಿಹಿ ಕಡುಬು ಸ್ಟಫಿಂಗ್ ಹಾಕೋಣ. ಇದಕ್ಕೆ ನಾ ಆಗಲೇ ಹೇಳ್ದಾಗೆ ಕಾಯಿ, ಬೆಲ್ಲ, ಎಳ್ಳು ಎಲ್ಲ ಹಾಕಿ ಮಾಡಿರೋ ಅಂಥದ್ದು. ಇದನ್ನು ಹಾಗೆ ಮೆತ್ತಗೆ ಫೋಲ್ಡ್ ಮಾಡಿಕೊಂಡು ಪ್ರೆಸ್ ಮಾಡಬೇಕು. ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡೋಕೆ ಹೋಗ್ಬಿಡಿ, ಯಾಕಂದರೆ ಬಾಳೆದೆಲೆ ಹರಿದೋಗ್ಬಿಡುತ್ತೆ. ಹಾಗೆ ಆವಾಗಲೇ ಖಾರ ಕಡುಬಿಗೆ ಹೇಗೆ ಫೋಲ್ಡ್ ಮಾಡಿದ್ವಿ ಬಾಳೆದೆಲೆನ ಹಾಗೆ ಫೋಲ್ಡ್ ಮಾಡ್ಕೊಬೇಕು. ಸೊ ಫೋಲ್ಡ್ ಮಾಡಿ ಇಟ್ಕೊಂಡು, ಸೊ ಸಿಹಿ ಕಡುಬು ಖಾರ ಕಡುಬು ಎಲ್ಲಾನು ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಇಟ್ಕೊಬೇಕು. ಯಾಕಂದ್ರೆ ಸ್ಟೀಮಿಗೆ ಇಡೋಕ್ಕಿಂತ ಮುಂಚೆ ಇದು ಹಾಗೆ ಹೊರಗಡೆ ಇಟ್ಟಷ್ಟು ಬೇಗ ಹಿಟ್ಟೆಲ್ಲ ಒಣಗೋಗ್ಬಿಡುತ್ತೆ. ಸೊ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಬೇಗ ಇದನ್ನ ಮಾಡ್ಕೊಂಡ ತಕ್ಷಣ ಬೇಯಕ್ಕಿಟ್ರೆ ನಮಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಆ್ಯಂಡ್ ಸಾಫ್ಟಾಗೂ ಇರುತ್ತೆ. ಸೊ ಇದನ್ನ ಮಾಡೋಕ್ಕಿಂತ ಮುಂಚೆನೆ ಸ್ವಲ್ಪ ಬಿಸಿನೀರನ್ನ ಕುದಿಯಕ್ಕೆ ಇಟ್ಕೊಂಬಿಡಿ. ಈಗ ಸಿಹಿ ಕಡುಬು ಖಾರ ಕಡುಬು ರೆಡಿ ಮಾಡ್ಕೊಂಡು ಬಿಡ್ತೀನಿ, ಬನ್ನಿ.
ಸಿಹಿ ಕಡುಬು ಖಾರ ಕಡುಬು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬೇಯಕ್ಕೆ ಇಟ್ಬಿಡೋಣ ಬೇಗ, ಯಾಕಂದರೆ ಇದು ತುಂಬ ಇಟ್ಟಷ್ಟು ಒಣಗೋಗ್ಬಿಡುತ್ತೆ ಆ್ಯಂಡ್ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಸೊ ಇವಾಗ ಬೇಯಕ್ಕೆ ಇಟ್ಬಿಡ್ತೀನಿ ಇಷ್ಟನ್ನ. ಕಡುಬು ಖಾರ ಕಡುಬು ಯಾವ್ದ್ರ ಜೊತೆ ತಿನ್ನೋದು ಅಂತಂದರೆ, ಸ್ವೀಟ್ ಕಡುಬು ಯಾವಾಗಲೂ ನಾವು ತುಪ್ಪದ ಜೊತೆ ತಿಂತೀವಿ. ಆ್ಯಂಡ್ ಖಾರ ಕಡುಬು ಖಾರ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಕಡುಬುಗೆ ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಬೆಲ್ಲ, ಕಾಯಿ, ಎಳ್ಳು ಹಾಕಿರೋದ್ರಿಂದ. ಖಾರ ಕಡುಬುಗೆ ನೀವು ಖಾರ ಚಟ್ನಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಖಾರ ಕಡುಬು ಸಿಹಿ ಕಡುಬು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾ ಆವಾಗಲೇ ಹೇಳ್ದಾಗೆ ಅದಕ್ಕಿಂತ ಮುಂಚೆ ಇಡ್ಲಿ ಪಾತ್ರೆಯಲ್ಲಿ ಬಿಸಿನೀರು ಹಾಕ್ಬಿಟ್ಟು ಬಿಸಿ ಮಾಡ್ಕೊಂಡಿದ್ವಿ ನೀರು. ಅದ್ರ ಮೇಲೆ ಬಾಳೆದೆಲೆ ಹಾಕಿದ್ದೀವಿ. ನಾವೇನು ಬಿಸಿ ಮಾಡ್ಕೊಂಡಿದ್ವಿ ಇಡ್ಲಿ ಪಾತ್ರೆಯಲ್ಲಿ ನೀರು, ಅದಕ್ಕೆ ಖಾರ ಕಡುಬು ಜೋಡಿಸ್ತಿದ್ದೀನಿ. ಆವಾಗಲೇ ಹೇಳ್ದಾಗೆ ಖಾರ ಕಡುಬು ಸಿಹಿ ಕಡುಬು ಎರಡೂ ಮಾಡ್ತಾ ಇರೋದು. ಬಟ್ ಒಂದು ಪಾತ್ರೆಯಲ್ಲಿ ನಾನು ಖಾರ ಕಡುಬು ಮಾತ್ರ ಇಟ್ಟಿದ್ದೀನಿ, ಯಾಕಂದ್ರೆ ಸ್ವೀಟ್ ಆಗಲಿ ಖಾರ ಆಗಲಿ ಮಿಕ್ಸ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಖಾರ ಕಡುಬು ಮಾತ್ರ ಜೋಡಿಸಿರೋದು. ಇವಾಗ ಅಕ್ಕಿ ಹಸಿಟ್ಟು ಬೇಯಿಸಿರೋದ್ರಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ಟೀಮ್ ಆದ್ರೆ ಸಾಕು. ಇವಾಗ ಫಿಫ್ಟೀನ್ ಮಿನಿಟ್ಸ್ ಸ್ಟೀಮ್ ಮಾಡೋಣ. ಸೊ ಫಿಫ್ಟೀನ್ ಮಿನಿಟ್ಸ್ ಸ್ಟೀಮ್ ಮಾಡೋಣ ಇವಾಗ. ಇನ್ನೂ ಒಂದು ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ, ಸ್ವೀಟ್ ಕಡುಬು ಇಡ್ತೀನಿ. ಸೊ ಫಿಫ್ಟೀನ್ ಮಿನಿಟ್ಸ್ ಆದ್ಮೇಲೆ ನೋಡೋಣ ಹೇಗಿರುತ್ತೆ, ಹೇಗೆ ಬರುತ್ತೆ ಅಂತ. ಬನ್ನಿ.
Fifteen minutes later.
ಇವಾಗ ಹದಿನೈದು ನಿಮಿಷ ಆಗಿದೆ. ಇದು ಆಗಿರುತ್ತೆ. ಇವಾಗ ಹೇಗೆ ಬಂದಿದೆ ನೋಡಿ.
Oh my God! Wow!
So ಇದು ಚೆನ್ನಾಗಿ ಬೆಂದಿದೆ. ಇವಾಗ ಹದಿನೈದು ನಿಮಿಷ ತಗೊಳ್ಳೋಣ ಇವಾಗ. ಸೊ ನಮ್ಮನೇಲಿ ಎಲ್ರಿಗೂ ಖಾರ ಕಡುಬು ತುಂಬ ಇಷ್ಟ, ಹಾಗಾಗಿ ನಾವು ಖಾರ ಕಡುಬುನೇ ಜಾಸ್ತಿ ಮಾಡಿದ್ದೀನಿ ಸ್ವೀಟ್ ಕಡುಬುಗಿಂತ. ಸ್ವೀಟ್ ಕಡುಬುನೂ ಚೆನ್ನಾಗಿರುತ್ತೆ, ಬಟ್ ನಮ್ಮನೇಲಿ ತಿನ್ನೋದು ತುಂಬ ಖಾರ ಕಡುಬಾಗಿರೋದ್ರಿಂದ ಖಾರ ಕಡುಬುನೇ ಜಾಸ್ತಿ ಮಾಡಿದ್ದೀನಿ. ಇದು ಹೇಗೆ ಬಂದಿದೆ ಆ್ಯಂಡ್ ಹೇಗಿದೆ ತೋರಿಸ್ತೀವಿ. ಇವಾಗ ಖಾರ ಕಡುಬು ಹೇಗೆ ಬೆಂದಿದೆ ನೋಡೋಣ.
Oh my God! Wow!
So ನೀವು ಅರ್ಶಿಣದ ಎಲೆ ಬೇಯಿಸಿದ್ರೆ ಅದು ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ. ಇದು ಬಾಳೆದೆಲೆ ಬೇಯಿಸಿರೋದ್ರಿಂದ ವೈಟೇ ಇರುತ್ತೆ.
ಖಾರ ಕಡುಬು ಜೊತೆ ಚಟ್ನಿ ಚೆನ್ನಾಗಿರುತ್ತೆ. ಸೊ ನಮ್ಮನೆ ಇವತ್ತು ಮಾಡಿರೋದು ರೆಡ್ ಚಟ್ನಿ. ರೆಡ್ ಚಟ್ನಿ ಜೊತೆ ಖಾರ ಕಡುಬು ಹೇಗಿರುತ್ತೆ ತಿಂದು ನೋಡಿ ಹೇಳ್ತೀನಿ.
ಏ, ನಿನ್ಗೆಲ್ಲ ಬರುತ್ತೆ, ನಮ್ ದೊಡ್ಡಣ್ಣ ಕಣೆ.
ವಾವ್, ಸೀರಿಯಸ್ಲಿ ಸೂಪರ್ ಆಗಿದೆ. ಸ್ಟಫಿಂಗ್ ಒಳಗಡೆ ಹಾಕಿರೋದು, ಅಕ್ಕಿ ಹಿಟ್ಟನ್ನ ತಟ್ಟಿರೋದು ಎಲ್ಲ ರೀತಿನೂ ತುಂಬ ಚೆನ್ನಾಗಿದೆ. ತೆಳ್ಳಗೆ ತಟ್ಟಿರೋದ್ರಿಂದ ತಿನ್ನಕ್ಕಂತೂ ತುಂಬ ಚೆನ್ನಾಗಿದೆ ಚಟ್ನಿ ಜೊತೆಗೆ. ನಾ ಖಾರ ಕಡುಬು ತೋರಿಸ್ದೆ ಹೇಗಿತ್ತು ಅಂತ. ಈಗ ಸ್ವೀಟ್ ಕಡುಬು, ಸ್ವೀಟ್ ಕಡುಬು ಜೊತೆ ತುಪ್ಪ ಹಾಕೊಂಡು ತಿನ್ನೋದು. ಅದಕ್ಕೆ ಕಾಯಿ ಬೆಲ್ಲ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ನೋಡ್ತೀನಿ. ವಾವ್, ತುಪ್ಪ ಹಾಕಿರೋದ್ರಿಂದ ಹಾಗೆ ಮೆಲ್ಟ್ ಆಗೋಗ್ತಾ ಇದೆ ಬಾಯಲ್ಲಿ. ಮನೇಲೂ ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ ಕಮೆಂಟಲ್ಲಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಇನ್ನೂ ಯಾರ್ಯಾರು ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡಿ. ಸೊ ನನ್ನ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. Thank you.